ಇವಳು ಫಸ್ಟ್ ಹೇಳ್ತಾಳೆ ಅವನ್, ಆಮೇಲೆ ತಿಕಾ ಅಂತಾಳೆ, ಅವಂತಿಕಾ ಅಂತ ಬಿಟ್ಟು ಹೇಳ್ತಾಳೆ ಅಲ್ವಾ?
ಓ
ಅದಕ್ಕೆ ಬೇರೆಯವ್ರಿಗೂ ತೋರಿಸ್ಬೇಕು ಇದೊಂದು ಜೀವ ಅಂತ, ಆವಾಗಲೇ ಅವ್ರು ಎಕ್ಸೆಪ್ಟ್ ಮಾಡ್ಕೊಳ್ಳೋದು. ಇಲ್ಲ ಬಿಡು ಇದೊಂದು ಗೊಂಬೆ ಅಂತ ಬಿಟ್ಟು ನಾನೇ ಏನಾದರೂ ಕೇರ್ಲೆಸ್ ಮಾಡ್ದ ಅಂತ ಹೇಳ್ದ ಅಂದರೆ ಅವರು ಹಂಗೆ ಅನ್ಕೋತಾರೆ, ಓ ಇದು ಬಂದ್ಬಿಟ್ಟು ಇದು ನನಗೆ, ಇದು ಅವಳಿಗೆ, ಎಲ್ಲನೂ ಸೇಮ್ ಸೇಮ್ ಜೋಡಿ ಜೋಡಿದ್ದೇ ತಗೊಂಡಿದ್ದೀವಿ ತುಂಬ ಜಾಸ್ತಿ ಅಂತ ಹೇಳ್ದ ಅಂದರೆ.
ಓಕೆ.
ಯಂಗ್ಸ್ಟರು ಲೈಕ್ ಅವ್ರಿಗೆ ಜೋಕರ್ ಮಾಡಬೇಕು ಅನ್ನೋದು ಇರುತ್ತೆ ತಾನೇ. ಇದರಿಂದ ಲೈಕ್ ಕೆಲವೊಂದು ಪ್ರಮೋಷನು ಮಾಡ್ತಾ ಇರ್ತೇವೆ.
ಹ್ಞೂ, ಯಾವ್ದು ಪ್ರಮೋಷನ್ ಮಾಡಿದ್ದೀರಾ?
ಪ್ರಮೋಷನ್ ಜಿ ಆರ್ ಎಸ್ ಮಾಡಿದ್ದೀವಿ, ತುಂಬ ಇದೆ. ಇದು ಲೈಕ್ ಪಾರ್ಟಿ ವೇರ್ ನಮ್ಮಿಬ್ಬರಿಗೆ, ಇದು ಅವಳದು ಪಾರ್ಟಿ ವೇರು. ಕಿರ್ನಲ್ಗೆ ಅಂತ ಬಿಟ್ಟು ಹೇಳ್ತಾ ಇರ್ತಾನೆ, ಅದು ತುಂಬ ಟೈಮ್ ಬಿದ್ದಿದೆ, ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಕೆಲವೊಂದು ಟೈಮಲ್ಲಿ ಹಿಡ್ಕೊಂಬಿಟ್ಟಿರುತ್ತೆ, ಮಾತಾಡೋಕ್ಕೆ ಆಗಲ್ಲ. ನಿನ್ನ ಹೆಸರು ಏನು ಅಂತ ಕೇಳಿದ್ರೆ ಹರಿ ಅಂತಿದ್ದ. ಏನು ಹರಿಬೇಕು? ಹರಿ ಅಷ್ಟೇ. ಇಬ್ರಿಗೂ ಸೇಮ್ ಸೇಮೇ ಇರಲಿ ಅಂತ ಬಿಟ್ಟು ಹುಡುಕಿ ಹುಡುಕಿ ಅಪ್ಪ ಈ ಡ್ರೆಸ್ಗಳಿಗೆಲ್ಲ ರಾತ್ರಿ ಎಲ್ಲ ಮಧ್ಯರಾತ್ರಿ ಎಲ್ಲ ಕುತ್ಕೊಂಡ್ಬಿಟ್ಟು ಎಲ್ಲನೂ ಆನ್ಲೈನಲ್ಲಿ ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ ಬಿಟ್ಟು ನೋಡಿ ಹುಡುಕಿ ಹುಡುಕಿ ತೊಗೊಂಡಿರೋದು. ಮ್ಯಾಚಿಂಗ್ ಯಾವ ಡ್ರೆಸ್ ಬೇಕು ಆ ಡ್ರೆಸ್ಗೆಲ್ಲನೂ ಹೇರ್ ಬ್ಯಾಂಡ್ಸ್ಗಳು, ಕ್ಲಿಪ್ಸ್ಗಳೂ ಇದ್ದಾವೆ ಅವಳದು. ಅಜ್ಜಿ ಥರ ಮಾಡ್ತೀವಿ, ತಾತನ್ ಮಾಡ್ತೀವಿ, ಇವಳದು ಮೀಸೇನೂ ಇದೆ.
ಓಕೆ. ಹ್ಞೂ ಹ್ಞೂ
ಇದೆಲ್ಲ ನಮ್ಮ ಅವಂತಿಕಾಗೆ ಮನೇಲಿ ಹಾಕೊಂಡಿರೋಕಂಥ ಬಟ್ಟೆಗಳು. ಯಾವುದು ಶೋ ಇಲ್ಲ ಅಂತ ಇಲ್ಲ ಅಂದರೆ ಈ ಥರ ಬಟ್ಟೆ ಹಾಕ್ಕೊಂತಾಳೆ. ಅದಕ್ಕೆಲ್ಲ ಮಲ್ಗಕ್ಕೆ ಸಪ್ರೇಟ್ ಆಗಿರೋಕ್ಕಂಥದ್ದು ಲೈಕ್ ಬೆಡ್ಶೀಟು ಎಲ್ಲನೂ ಸಪ್ರೇಟ್ ಸಪ್ರೇಟಾಗೇ ಇದೆ. ಇವಳ್ದು ಅದು ವಿಗ್ಗು.
ಓ, ಇವಳನ್ನ ಡೈಲಿ ಮಲಗಿಸ್ತೀರಾ?
ಹಾಂ, ಅದು ಒಂದು ಪಾಪು ಹೆಂಗಿದೆ ತಾನೇ, ಲೈಕ್ ನಾನು ಆ ಥರ ಅದನ್ನು ನೋಡ್ಕೊತಾ ಇದ್ದೆ. ಲೈಕ್ ನಾವು ಯಾರಿಗೂ ಏನೂ ಕೊಡೋಕ್ಕಾಗಿಲ್ಲ ಅಂದರೆ ಒಂದು ನಗು ಆದರೂ ಕೊಡಬೇಕಲ್ವಾ?
ಚಿಂತೆಯನ್ನು ಚಿಂದಿ ಮಾಡಿ ಒಮ್ಮೆ ನೀನಗು.
ಲೈಕ್ ನನಗೊಂಥರ ನಗು ಬಂತು. ಅವಂತಿಕಾ ಅಂತ ಹೇಳ್ದ ಅದನ್ನ ಎರಡು ಬಿಡಿಸಿ ಬಿಡಿಸಿ ಹೇಳ್ದ ಅಂತ ಹೇಳಿದ್ರೆ ಇವಳಿಗೊಂಥರ ಕಾಮಿಡಿ ಅನಿಸುತ್ತೆ. ಇವಳು ಫಸ್ಟ್ ಹೇಳ್ತಾಳೆ ಅವನ್, ಆಮೇಲೆ ತಿಕಾ ಅಂತಾಳೆ, ಅವಂತಿಕಾ ಅಂತ ಬಿಟ್ಟು ಹೇಳ್ತಾಳೆ ಅಲ್ವಾ?
ಓ
ಅದಕ್ಕೆ ಲೈಕ್ ಜನಕ್ಕೆ ಲೈಕ್ ಫನ್ ಸ್ಟಾರ್ಟ್ ಆಗಲಿ ಅಂತ, ಓಕೆನಾ?
ಓಕೆ.
ನಾನು ಇನ್ನೊಂದು ಲೈಕ್ ಡಾಲ್ ತಗೊಂಡಾಗ ಅದಕ್ಕೆ ನಂದು ಅಂತ ಬಿಟ್ಟು ಹೆಸರಿಟ್ಟಿದ್ದೆ. ಯಾರಾದರೂ ಹೆಸರು ಕೇಳ್ದ ಅಂದರೆ ನಿನ್ನ ಹೆಸರು ಏನೋ ಅಂತ ಬಿಟ್ಟು ಆ ಮಂಕಿ ಕೇಳ್ದ ಅಂದರೆ ನಂದು, ನಿಂದೇ ಹೇಳಪ್ಪ ಅಂತ ಬಿಟ್ಟು ಹೇಳ್ತಾಯಿದ್ರು. ನಂದು, ಹಾಂ ಹೆಸ್ರು ಹೇಳೋ ನಿಂದೇನು ಅಂತ ಹೇಳಿದ್ರೆ ನಂದು ಅಂತಾನೆ ಅಂತಿತ್ತು.
ಹ್ಞೂ ಹ್ಞೂ ಹ್ಞೂ
ಓ ನಿನ್ನ ಹೆಸರು ನಂದೋನಾ ಅಂತ.
ಓಕೆ.
ಇನ್ನೊಂದು ಡಾಲ್ ಇದೆ ಹರಿ ಅಂತ, ನಿನ್ನ ಹೆಸರು ಏನು ಅಂತ ಕೇಳಿದ್ರೆ ಹರಿ ಅಂತಿದ್ದ.
ಹ್ಞೂ
ಏನು ಹರಿಬೇಕು? ಹರಿ ಅಷ್ಟೇ. ಲೈಕ್ ಸ್ವಲ್ಪ ಲೈಕ್ ಹೆಸರು ಕೇಳಿದ ತಕ್ಷಣನೇ ನಗು ಬರಲಿ ಅಂತ ನಮ್ಮ ನಮ್ಮದ್ರಲ್ಲೇ ಇರುತ್ತೆ.
ನೀವು ಚೂಸ್ ಮಾಡೋದು ಹೆಸರೆಲ್ಲ ಇದೇ ಥರ ಫನ್ ಆಗಿರೋ ಹೆಸರುಗಳೇ.
ಹಾಂ, ಫನ್ ಆಗಿರಬೇಕು. ಇವಾಗ ಲೈಕ್ ನಾವು ಯಾರಿಗೂ ಏನೂ ಕೊಡೋಕ್ಕಾಗಿಲ್ಲ ಅಂದರೆ ಒಂದು ನಗು ಆದರೂ ಕೊಡಬೇಕಲ್ವಾ, ಎಂಟರ್ಟೈನ್ಮೆಂಟ್ ಇರಬೇಕಲ್ವಾ ಅಂತಾನೆ.
ಓಕೆ ಓಕೆ. ಇವಾಗ ನೀವು ವಾಯ್ಸ್ದೇ ಮೇಯ್ನ್ ಇಂಪಾರ್ಟೆಂಟು ನಿಮಗೆ.
ಹಾಂ,
ಫಸ್ಟು ಥ್ರೋಟ್ ಇನ್ಫೆಕ್ಷನ್ನು ಅದೆಲ್ಲ, ಥ್ರೋಟ್ ಗಂಟ್ಲು ನೋವು ಏನಾದರೂ ಆಯಿತಾ?
ಈ ಇವಾಗ್ಲೂ ಆಗಿದೆ, ಫುಲ್ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಫೋರ್ ಡೇಸ್ ಆಯಿತು ನನಗೆ.
ಓಕೆ. ಮಾತಾಡಿನೇ ಈ ಥರ ಟೋನಲ್ಲಿ ಮಾತಾಡಿನೇ.
ಲೈಕ್ ಕಿರ್ನಲ್ಗೆ ಅಂತ ಬಿಟ್ಟು ಹೇಳ್ತಾ ಇರ್ತಾನೆ, ಅದು ತುಂಬ ಟೈಮ್ ಬಿದ್ದಿದೆ, ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಕೆಲವೊಂದು ಟೈಮಲ್ಲಿ ಹಿಡ್ಕೊಂಬಿಟ್ಟಿರುತ್ತೆ, ಮಾತಾಡೋಕ್ಕೆ ಆಗಲ್ಲ.
ಮಾಲ್ಗೆ ಫಸ್ಟ್ ಹೋದೆ ಅಂತ ಹೇಳ್ಬಿಟ್ಟು ಅದಾದ ನಂತರ ಓನ್ಲಿ ಪಬ್ಲಿಕ್ ಪಬ್ಲಿಕ್ ಕಂಟೆಂಟ್ಗಳೇ.
ಇಲ್ಲ, ನಾನು ಯೂಟ್ಯೂಬ್ ಕಂಟೆಂಟ್ ಜಾಸ್ತಿ ಮಾಡ್ತೀನಿ.
ಓಕೆ, ಇಬ್ಬರೇ ಪಬ್ಲಿಕ್ಕಲ್ಲಿ ಹೋಗಿ
ಹರಿನೂ ಹರಿನೂ ಲೈಕ್ ಅಭಿನೂ ಇರ್ತಾನೆ, ಹರಿನೂ ಇರ್ತಾನೆ. ಪಬ್ಲಿಕಲ್ಲಿ ಹೋಗ್ತೀವಿ. ಇವಾಗ ಲೈಕ್ ಕೆಲವೊಬ್ರು ಪ್ರಶ್ನೆ ಕೇಳ್ತಾರೆ ನೋಡಿ, ಪಬ್ಲಿಕಲ್ಲಿ ಹೋಗ್ಬಿಟ್ಟು ಇದನ್ನ ಹಿಡ್ಕೊಂಬಿಟ್ಟು ಪ್ರಶ್ನೆ ಒಪಿನಿಯನು ಲೈಕ್ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀವಿ ಪಬ್ಲಿಕಲ್ಲಿ.
ಹ್ಞೂ ಹ್ಞೂ ಪಬ್ಲಿಕ್ ಒಪಿನಿಯನ್ ಅಂದರೆ ಎಷ್ಟು ಮಿನಿಟ್ ಕಂಟೆಂಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ನೀವು?
Forty five minutes, thirty minutes like ಇದರಿಂದ ಲೈಕ್ ಕೆಲವೊಂದು ಪ್ರಮೋಷನು ಮಾಡ್ತಾ ಇರ್ತೇವೆ.
ಹ್ಞೂ, ಯಾವ್ದು ಪ್ರಮೋಷನ್ ಮಾಡಿದ್ದೀರಾ?
ಪ್ರಮೋಷನ್ ಜಿ ಆರ್ ಎಸ್ ಮಾಡಿದ್ದೀವಿ. ಲೈಕ್ ಮೊನ್ನೆ ರೀಸೆಂಟಾಗಿ ನನ್ನ ಫ್ರೆಂಡ್ದು ಒಂದು ಮೆಹಂದಿದು ಮಾಡಿದ್ದೀವಿ. ಇನ್ನೂ ಪ್ರಮೋಷನ್ಸ್ ಇದ್ದಾವೆ, ಎಲ್ಲನೂ ಹೋಲ್ಡ್ ಮಾಡಿಟ್ಟಿದ್ದೀವಿ, ಟೈಮ್ ಇಲ್ಲ ಸದ್ಯಕ್ಕೆ.
ಓಕೆ, ಹಾಗಾದರೆ ಪ್ರಮೋಷನಿಂದ ದುಡ್ಡು ಬರ್ತಾ ಇದೆ ಒಂದು ಹಂತಕ್ಕೆ.
ಸ್ವಲ್ಪ ಸ್ವಲ್ಪ ಬರ್ತಾ
ಎಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಪ್ರಮೋಷನ್ಗೆ?
ಡಿಪೆಂಡ್ಸ್ ಯಾವ ಥರ ಪ್ರಮೋಷನ್ ನಿಮ್ಮದಿದೆ ಅನ್ನೋದಕ್ಕೆ.
ಜಿ ಆರ್ ಎಸ್ದು ಎಲ್ಲ ಹೇಗೆ ಹೇಗಿತ್ತು ಅದು ಒಳ್ಳೆ ಬ್ರ್ಯಾಂಡು?
ಒಳ್ಳೆ ಬ್ರ್ಯಾಂಡ್ ಅಂತೆಲ್ಲ ಅಂದರೆ ನಾವು ಫನ್ ಮೂಮೆಂಟ್ಗೆ ಹೋಗಿದ್ವಿ. ಲೈಕ್ ಸ್ವಲ್ಪ ಜಾಲಿ ಜಾಲಿ ಆಗಿರಬೇಕು ಅಂದ್ಬಿಟ್ಟು ಅಷ್ಟೊಂದು ಏನು ಜಾಸ್ತಿ ಏನು ಪ್ರಮೋಷನ್ ಮಾಡಿಲ್ಲ, ಚಿಕ್ಕದು.
ಹ್ಞೂ ಓಕೆ.
ಹಾಂ, ಇದು ಬೇರೆದೆಲ್ಲನೂ ಪ್ರಮೋಷನ್ ಮಾಡ್ತಾ ಇದ್ದೀವಿ.
ಹ್ಞೂ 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 ನೆಕ್ಸ್ಟ್ ಪ್ರಮೋಷನ್ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ.
ಹೌದು, ಪ್ರಮೋಷನ್ಸ್ ಪ್ರಮೋಷನ್ಸ್ ಇದನ್ನು ಇಟ್ಕೊಂಬಿಟ್ಟು ಲೈಕ್ ಎಲ್ಲಾದ್ರೂ ಲೈಕ್ ರೀಸೆಂಟಾಗಿ ಇನ್ನೊಂದು ಯಾವುದೋ ಒಂದು ಟ್ಯಾಟೂದು ಬಂದಿದೆ, ಲೈಕ್ ನಮ್ಮ ಡಾಲ್ದು ವಿತ್ತು ನಿಮ್ಮ ಪ್ರಮೋಷನ್ ಮಾಡಿಕೊಡಿ ಅಂತ ಬಿಟ್ಟು ಆ ಥರದ್ದೆಲ್ಲ ಪ್ರಮೋಷನ್ಸ್ಗೆ ಹೋಗ್ತಾ ಇದ್ದೀವಿ.
ಗ್ರೇಟ್, ಯೂನಿಕ್ ಆಗಿರುತ್ತಲ್ಲ. ಹ್ಞೂ ಓಕೆ, ಇವಾಗ ನಿಮ್ಮದು ಇವ್ರದ್ದು ತುಂಬ ಕಾಸ್ಟ್ಯೂಮ್ ಇದೆ ಅಂದ್ರಲ್ಲ, ತೋರಿಸಿ ನಮ್ಮ ವೀಕ್ಷಕರಿಗೆ.
ಹಾಂ, ತುಂಬ ಕಾಸ್ಟ್ಯೂಮ್ಸ್ ಇದ್ದಾವೆ, ಬನ್ನಿ. ಇದು ನನ್ನ ಬರ್ತಡೇ ಡ್ರೆಸ್ಸು, ಓಕೆನಾ?
ಓಕೆ. ಹ್ಞೂ ಏನು ಇಷ್ಟು ಜಿಗಿ ಜಿಗಿ ಇಷ್ಟು ಮಿಂಚಿಂಗ್ ಬರ್ಡೆಗೆ?
ನನ್ನ ನನಗಿಷ್ಟ ತುಂಬ ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಆಗಬೇಕು ಅಂತೆಲ್ಲ ಅಂದರೆ ತುಂಬ ಜಾಸ್ತಿ ಇಷ್ಟ ನನಗೆ.
ಓಕೆ.
ಯಾವಾಗಲೂ ಮೇಕಪ್ ಇದ್ದರೆ ಸಾಕು ಅಂತೀನಿ. ಅದೇನೋ ಅಂತಾರೆ ತಾನೆ ಕನ್ನಡದಲ್ಲಿ, ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಮುಖಕ್ಕೆ ಹಿಟ್ಟು ಬೇಕೇ ಬೇಕು ಅಂತ.
ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೆ ಬರೀ ಜುಟ್ಟಿಗೆ ಮಲಗೆವು ಅಂತ.
ಹಾಂ, ಹಂಗೇನೆ. ಇದು ಅವಂತಿಕದು, ನಂದು ಅವಳದು ಮ್ಯಾಚಿಂಗ್ ಮ್ಯಾಚ್ ಇರಬೇಕು ಅಂತ.
ಓಕೆ. ಹ್ಞೂ ಹ್ಞೂ ನನಗೆ ಕಾಸ್ಟ್ಯೂಮ್ಗೆ ನಿಮ್ಗೆ ಇನ್ವೆಸ್ಟ್ ಮಾಡೋದು ಜಾಸ್ತಿ ಅನಿಸುತ್ತಲ್ಲ?
ಇದು ಬಂದ್ಬಿಟ್ಟು ಇದು ನನಗೆ, ಇದು ಅವಳಿಗೆ. ಎಲ್ಲನೂ ಸೇಮ್ ಸೇಮ್ ಜೋಡಿ ಜೋಡಿದೇ ತಗೊಂಡಿದ್ದೀವಿ, ತುಂಬ ಜಾಸ್ತಿ ಅಂತೆಲ್ಲ ಅಂದರೆ. ಇದೂ ಸೇಮ್, ಇಬ್ರಿಗೂ ಸೇಮ್ ಸೇಮ್ ಡ್ರೆಸ್ಸು. ಇದು ಮೇಲ್ಗಡೆ ಟಾಪು.
ಅಂದರೆ ನೀವೇನೇ ಐಡಿಯಾಸ್ ಎಲ್ಲ ತಗೊಂಡು ಕಾಸ್ಟ್ಯೂಮ್ ಡಿಸೈನರ್ ಹತ್ರ ಹೋಗಿ ರೆಡಿ ಮಾಡಿಸೋದು?
ಇಲ್ಲ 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 ಇಲ್ಲ, ಎಲ್ಲನೂ ಆನ್ಲೈನಲ್ಲಿ ಹುಡುಕಿ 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 ತೊಗೊಂಡಿರೋದು.
ಇವಾಗ ಮದರ್ ಆ್ಯಂಡ್ ಕಿಡ್ಸ್ಗೆ ಪೇರ್ ಕೊಡ್ತಾರಲ್ಲ ಹಂಗೆ.
ಹಾಂ, ಆ ಥರ ಬರುತ್ತೆ ತಾನೇ, ಪೇರ್ ಕೊಡ್ತಾರೆ ತಾನೇ, ಆ ಥರದಲ್ಲಿ ಇಬ್ರಿಗೂ ಸೇಮ್ ಸೇಮೇ ಇರಲಿ ಅಂತ ಬಿಟ್ಟು ಹುಡುಕಿ ಹುಡುಕಿ ಅಪ್ಪ ಈ ಡ್ರೆಸ್ಗಳಿಗೆಲ್ಲ ರಾತ್ರಿ ಎಲ್ಲ ಮಧ್ಯರಾತ್ರಿ ಎಲ್ಲ ಕುತ್ಕೊಂಡ್ಬಿಟ್ಟು ಎಲ್ಲನೂ ಆನ್ಲೈನಲ್ಲಿ ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ ಬಿಟ್ಟು ನೋಡಿ ಹುಡುಕಿ ಹುಡುಕಿ ತೊಗೊಂಡಿರೋದು.
ಹಂಗಾರೆ ಎಷ್ಟು ಡ್ರೆಸ್ಸಿಗೆ ಇನ್ವೆಸ್ಟ್ ಮಾಡಿದ್ದೀರಾ ನಿಮಗೆ ಅವಂತಿಕಕ್ಕೆ ಸೇರಿ?
ನೆನಪಿಲ್ಲ. ಯಾಕಂತಿಲ್ಲ ಅಂದರೆ ಲೈಕ್ ಇವಳು ಬರ್ಲಾರ್ದಕ್ಕಿಂತ ಮುಂಚೆಗೂ ನಾವು ಡ್ರೆಸ್ಸು ಲೈಕ್ ಇವಳದು ಸೈಜ್ ಏನಿದೆ ಅಂತ ಬಿಟ್ಟು ನಮ್ಗೆ ಗೊತ್ತಿತ್ತು.
ಹ್ಞೂ
ಸೊ ಅವಾಗಲಿಂದನೂ ಕಲೆಕ್ಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ.
ಓಕೆ. ಅಂದರೆ ಮಂತ್ಲಿ ಒಂದೆರಡಾದರೂ ಡ್ರೆಸ್ ಪರ್ಚೇಸ್ ಮಾಡ್ತೀರಾ?
ಹ್ಞೂ, ಆನ್ಲೈನಲ್ಲಿ ಎಲ್ಲನೂ ಆಗ್ಬಿಡ್ತಾಯಿದ್ವಿ ತಾನೇ, ಸೊ ಅಷ್ಟು ಗೊತ್ತಾಗಿಲ್ಲ.
ಓಕೆ.
ಈ ಡ್ರೆಸ್ಸದು ಸೇಮ್ ಸೇಮ್ ಅವಂತಿಗದು ನಂದು.
ಓ, ಇದೆಲ್ಲ ಕಾಸ್ಟ್ಯೂಮಲ್ಲಿ ವಿಡಿಯೋ ಮಾಡಿದ್ದೀರಾ?
ಇಲ್ಲ, ಇನ್ನೂ ಲೈಕ್ ಯಾವುದಾದ್ರೂ ಗ್ರ್ಯಾಂಡ್ ಆಗಿರೋಕ್ಕಂಥ ಶೋಸು ಆ ಥರದ್ದು ಯಾವುದಾದ್ರೂ ಇತ್ತು ಅಂತಿಲ್ಲ ಅಂದರೆ ಮಾತ್ರ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್. ಇಲ್ಲ ಅಂತ ಅಂದರೆ ಲೈಕ್ ನಾನು ಯೂಟ್ಯೂಬ್ ಏನಾದರೂ ಕಂಟೆಂಟ್ ಮಾಡಬೇಕು ಅಂದ್ಬಿಟ್ಟು ಏನಾದರೂ ಇತ್ತು ಅಂತಿಲ್ಲ ಅಂದರೆ ಇವಳದೇ ಆಗಿರೋಕ್ಕಂಥ ವಿಕ್ಸ್ ಇದ್ದಾವೆ. ಇದು ಕ್ರಿಸ್ಮಸ್ ಡ್ರೆಸ್ ಅವಳಿಗೆ. ಕ್ರಿಸ್ಮಸ್ಸಲ್ಲೇನು ಲೈಕ್ ಮೊನ್ನೆ ಒಂದು ವ್ಲಾಗ್ ಮಾಡಿದ್ದೀವಿ ನಾವು. ಸೊ ಇದು ಕ್ರಿಸ್ಮಸ್ ಡ್ರೆಸ್ಸು, ಕ್ರಿಸ್ಮಸ್ಗೋಸ್ಕರ ಲೈಕ್ ತಗೊಂಡಿರಕ್ಕಂಥದ್ದು ಇದು.
ವಾವ್,
ಲೈಕ್ ಅವಳು ನಮ್ಮ ಮನೇಲಿ ಒಂದು ಚಿಕ್ಕ ಮಗು ಥರ ಇದು, ಸೆಂಟಾ ಗರ್ಲ್.
ಅಂದರೆ ನೀವು ಅವಂತಿಗನ ನಿಮ್ಮ ಮಗಳ ಥರನೇ ಫೀಲ್ ಮಾಡ್ತಾ ಇದ್ದೀರಾ?
ಓ ಹೌದು, ಅದಕ್ಕೆಲ್ಲ ಮಲ್ಗಕ್ಕೆ ಸಪ್ರೇಟ್ ಆಗಿರೋಕ್ಕಂಥದ್ದು, ಲೈಕ್ ಬೆಡ್ಶೀಟು ಎಲ್ಲನೂ ಸಪ್ರೇಟ್ ಸಪ್ರೇಟಾಗೇ ಇದೆ. ಇವಳ್ದು ಅದು ವಿಗ್ಗು.
ಓ, ಇವಳನ್ನ ಡೈಲಿ ಮಲಗಿಸ್ತೀರಾ?
ಹಾಂ, ಅದು ಒಂದು ಪಾಪು ಹೆಂಗಿದೆ ತಾನೇ, ಲೈಕ್ ನಾನು ಆ ಥರ ಅದನ್ನು ನೋಡ್ಕೊತಾ ಇದ್ದೀನಿ ವಿಗ್ ಅವಳಿಗೆ.
ವಿಗ್ಗಾ? ಓಕೆ, ಇದ್ರ ಮೇಲೆ ಹಾಕ್ತೀರಾ, ವೇರ್ ಮಾಡ್ತೀರಾ ಹೇಗೆ? ವಿಗ್ ಏನಕ್ಕೆ ಅಜ್ಜಿ ಥರನಾ?
ಅಜ್ಜಿ ಥರ ಮಾಡ್ತೀವಿ, ತಾತನ್ ಮಾಡ್ತೀವಿ.
ಓಕೆ.
ಇವಳ್ದು ಮೀಸೇನೂ ಇದೆ.
ಹ್ಞೂ ಹ್ಞೂ ಇನ್ನು ಈ ಥರ ಕಂಟೆಂಟ್ ಏನು ಮಾಡಿಲ್ಲ?
ಮಾಡಿದ್ದೀವಿ.
ಮಾಡಿದ್ದೀರಾ.
ಹಾಂ, ಎಲ್ಲ ಕಂಟೆಂಟ್ ಎಲ್ಲನೂ ಮಾಡಿದ್ದೀವಿ.
ತಾತನಾ ಇವಾಗ?
ಹಾಂ, ತಾತಂದೂ ಮೀಸೆ ಇದೆ, ಹೆಂಗ್ ಬಾಯ್ದೂ ಮೀಸೆ ಇದೆ.
ಹ್ಞೂ Okay. Wow, cute, very cute.
ಮೀಸೆ ಅಂಟಿಸ್ಬಿಡ್ ಅಂಟಿಸ್ದ ಅಂತೇಳಿದ ಅಂದರೆ ಲೈಕ್ ಇದು ಬೇರೆ ಥರದ್ದು ಒಂದು ಕೊಡಬೇಕು ಅಂತ.
ಹಾಂ ಹಾಂ ಹಾಂ
ಲೈಕ್ ಎಲ್ಲದರಲ್ಲೂ ಒಂದೇ ಕೊಡೋಕ್ಕಾಗಲ್ಲಲ್ಲ, ಎಲ್ಲದರಲ್ಲೂ ಹುಡುಗಿನೇ ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಇನ್ನೊಂದು ಇದ್ರದ್ದು ನಾಲ್ಕೈದು ವಿಕ್ಸ್ ಇದ್ದಾವೆ. ಇದು ಬಂದುಬಿಟ್ಟು ಅವಳಿಗೆ ಸೀರೆ. ಸೀರೆ ತುಂಬ ಜಾಸ್ತಿ ಅಂದರೆ ಜಾಸ್ತಿ ತುಂಬ ದೊಡ್ಡದಾಗಿದೆ, ಬಟ್ ಆದ್ರೂ ಲೈಕ್ ಅವಳು ಕರೆಕ್ಟಾಗಿ ಆಗುತ್ತೆ ಸೀರೆ.
ಹ್ಞೂ
ಸೀರೆದು ಬ್ಲೌಸು ಇದನ್ನು ಹೋಗ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಬಿಟ್ಟು ಬಂದಿರೋದು. ಇವಳು ಇರೋದು ಇಷ್ಟೇ ಇಷ್ಟು.
ಹ್ಞೂ
ಅವ್ರು ನೋಡ್ದ ಅಂತಂದರೆ ಇಷ್ಟು ಚಿಕ್ಕ ಮಗುಗೆ ನಾನು ಯಾವತ್ತೂ ಹೊಲ್ದಿಲ್ಲ, ಹೆಂಗೆ ಹೊಲೀರಿ ಅಂತ. ನೀವೇನು ಮಾಡ್ತೀರಾ ಗೊತ್ತಿಲ್ಲ ಆಂಟಿ, ನನ್ಗೆ ಪ್ಲೀಸ್ ಹೊಲ್ಕೊಡಿ ಅಂತ.
ಹ್ಞೂ
ಇದು ಲೈಕ್ ಸ್ವಲ್ಪ ಯಂಗ್ಸ್ಟರ್ ಥರ ಇರಲಿ ಅಂತ ಬಿಟ್ಟು ಇದೊಂದು ವಿಗ್ಗು.
ಓಕೆ.
ಯಂಗ್ಸ್ಟರು ಲೈಕ್ ಅವ್ರಿಗೆ ಜೋಕರ್ ಮಾಡಬೇಕು ಅನ್ನೋದು ಇರುತ್ತೆ ತಾನೇ, ಅದು ಇದು ವಿಗ್ಗು.
ಹ್ಞೂ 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 ಅವಾಗೆಲ್ಲ ನೀವು ಈ ಥರ ವೇರ್ ಮಾಡಲ್ವಾ ವಿಗ್ಗು ಆ ಥರ ಎಲ್ಲ? ಜಸ್ಟ್ ಕಾಸ್ಟ್ಯೂಮ್ ಅಷ್ಟೇ.
ಲೈಕ್ ನಾನು ಜೋಕರ್, ಅವಳು ಏನಾದರೂ ಜೋಕರ್ ಆದ್ಲು ಅಂತೇಳಿದ್ರೆ ನಾನು ಡಿಫ್ರೆಂಟ್ ಕ್ಯಾರೆಕ್ಟರ್ ತೊಗೊತೀನಿ. ಇದು ಒಂದು ಅವಳ ಮಿಡ್ಡಿ.
ಒಳ್ಳೆ ಕಿಡ್ಸ್ದೆಲ್ಲ ಕಾಸ್ಟ್ಯೂಮ್ ಎಲ್ಲ ಇಲ್ಲೇ ಇದೆ. ಕಿಡ್ಸ್ ಆ್ಯಂಡ್ ಮಮ್ಮಿ ಈ ಥರ ಕಾಂಬಿನೇಷನ್.
ತುಂಬ ತುಂಬ ಅಂದರೆ ತುಂಬ ಇದೆ. ಇದೆಲ್ಲ ಸೇಮ್ ಸೇಮ್ ಡ್ರೆಸ್ಸು ಅವಳಿಗೆ, ಇದು ನನಗೆ ಅದು, ಇದು ಅವಳಿಗೆ.
ಓಕೆ, ಅಂದರೆ ಎಷ್ಟು ಆಗಿರ್ಬೋದು ಜಾನು ಕಾಸ್ಟ್ಯೂಮ್ಗೆಲ್ಲ?
ಗೊತ್ತಿಲ್ಲ, ಲೈಕ್ ಒಂದೊಂದು ಕಾಸ್ಟ್ಯೂಮ್ ಸೆವೆನ್ ಹಂಡ್ರೆಡ್ ಇದೆ, ಡಿಪೆಂಡ್ಸು.
ಹ್ಞೂ ಹ್ಞೂ ಒಂದು ಹತ್ತು ಸಾವಿರದ ಮೇಲೆ ಆಗಿದೆ ಅಲ್ಲ?
ಹಾಂ, ಆಗಿದೆ ಆಗಿದೆ ಆಗಿದೆ, ಜಾಸ್ತಿನೇ ಆಗಿದೆ.
ಇಬ್ಬರಿಗೂ ಸೇರಿ
ಇದು ಇಲ್ಲ, ಅಷ್ಟೊಂದಾಗಿಲ್ಲ, ಒಂದು ಹತ್ತು ಸಾವಿರ ಮೇಲೆ ಆಗಿದೆ, ಒಂದು ಹನ್ನೊಂದು ಲೈಕ್ ಆ ಥರ ಆಗಿದೆ.
ಒಂದು ಇಪ್ಪತ್ತು. ಹ್ಞೂ ಹ್ಞೂ
ಇವಳು ಇದು ನಂದು ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ನನಗೆ ಇವಾಗ ಸೇಮ್ ಸೇಮ್ ಆಗಿದ್ದರೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀವಿ ಅಂತ, ಲೈಕ್ ನೋಡೋರ್ಗು ಒಂದು ಅಟ್ರಾಕ್ಷನ್ ಇರುತ್ತೆ ಅಂತ.
ಹೌದು ಹೌದು. ಓಕೆ. ಓ, ಸಿಕ್ಕಾಬಟ್ಟೆ ಇದೆ ಹಾಗಾದರೆ ಕಾಸ್ಟ್ಯೂಮ್.
ತುಂಬ ಇದೆ. ಇದು ಲೈಕ್ ಪಾರ್ಟಿ ವೇರ್ ನಮ್ಮಿಬ್ಬರಿಗೆ.
ಇದು ಅವಳದು ಪಾರ್ಟಿ ವೇರು.
ಎಲ್ಲಿಗೆ ಹೋಗ್ತೀರಾ ಪಾರ್ಟಿ ಮಾಡಲಿಕ್ಕೆ?
ಸುಮ್ಮನೆ ಎಲ್ಲಾದರೂ ಹೊರಗಡೆ ಹೋದ ಅಂತ ಹೇಳ್ದ ಅಂತ ಹೇಳ್ದ ಅಂದರೆ.
Very nice.
ಇನ್ನೂ ನೀವು ಒಂದು ಡ್ರೆಸ್ ನೋಡಿಲ್ಲ ನಮ್ಮ ಹುಡುಗಿದು,
ಯಾವುದು ಅವಂತಿಕದ್ದು? ಏಯ್ ಮಿಲ್ಟ್ರಿ, ವಾವ್, ಮಿಲ್ಟ್ರಿದು.
ಮಿಲ್ಟ್ರಿ ಡ್ರೆಸ್ಸು. Military dress, Goa dress ಕೊಡಿ.
ಗೋವಾ, ಗೋವಾಕ್ಕೆ ಹೋಗಿ ಬಂದ್ರಾ?
ಇಲ್ಲ, ಗೋವಾ ಡ್ರೆಸ್ ಇದೆ, ಗೋವಾಗೆ ಹೋಗೋದು ಪ್ಲ್ಯಾನಿಂಗ್ ಇದೆ. ಗೋವಾ ಡ್ರೆಸ್ ಎಲ್ಲಿದೆ?
ಗೋವಾಗ ನೀವು ಇವಳನ್ನ ಕರ್ಕೊಂಡು ಹೋಗ್ತೀರಾ ಅಂದ್ರೆ ನೀವು ಎಲ್ಲೇ ಹೋದ್ರು ಇವಳು ಕ್ಯಾರಿ ಮಾಡ್ತೀರಾ ಇವಾಗ.
ಆಬ್ವಿಯಸ್ಲಿ. ಹಾಂ, ಹೌದೌದು.
ಇವಾಗ ಎಲ್ಲೇ ಯಾವುದೇ ಫಂಕ್ಷನ್, ಪರ್ಸನಲ್ ಆಗಿರ್ಬೋದು, ಪ್ರೊಫೆಷನ್ ಆಗಿರ್ಬೋದು.
ಎಲ್ಲೋದ್ರೂ ಲೈಕ್ ಅಲ್ಲಿ ಒಂದು ಯಾವುದಾದ್ರೂ ಒಂದು ವ್ಲಾಗ್ ಮಾಡಬೇಕಲ್ವಾ. ಇದು ಗೋವಾ ಡ್ರೆಸ್ಸು ಹೋಗೋದು ಪ್ಲ್ಯಾನ್ ಇದೆ, ಅದಕ್ಕೋಸ್ಕರನೇ ಮುಂಚೆನೇ ತಗೊಂಡು ಇಟ್ಕೊಂಡ್ಬಿಟ್ಟಿದ್ದೀವಿ. ಇದು ಅವಳ ಸೀರೆ.
ಅಂತ ಪಾಪು ಇರೋರು ಅಮ್ಮನೂ ಇಷ್ಟು ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡ್ಕೊಂಡಿರಲ್ವೇನೋ, ಅಷ್ಟು ಕಾಸ್ಟ್ಯೂಮ್ ರೆಡಿ ಮಾಡ್ಕೊಂಡಿದ್ದೀರಾ ನೀವು.
ಇದು ಬಂದ್ಬಿಟ್ಟು ಯಾವುದೋ ಒಂದು ಶೋಗೋಸ್ಕರ ರೆಡಿ ಮಾಡಿದ್ದೀವಿ. ಲೈಕ್ ಬ್ಯಾಂಡ್ ಬ್ಯಾಂಡ್
ಹ್ಞೂ ಸಂಗೊಳ್ಳಿ ರಾಯಣ್ಣನ ಅಲ್ಲ, ಬ್ಯಾಂಡು.
ಬ್ಯಾಂಡ್ ಥರ ಬರುತ್ತೆ ತಾನೇ ಅದು.
ಓಕೆ,
ಅದು ಸಂಗೊಳ್ಳಿ ರಾಯಣ್ಣ ಕಾಸ್ಟ್ಯೂಮ್ ಇಲ್ಲಿದೆ ನೋಡಿ,
ಎಲ್ಲ ಕ್ಯಾರೆಕ್ಟರ್ನು ಮಾಡ್ತಾಳೆ ಹಂಗಾದ್ರೆ ಅವಂತಿಕಾ.
ಅದೇ ಇದೆ ಇವಾಗ ಮೈಂಡಲ್ಲಿ ಎಲ್ಲ ಕ್ಯಾರೆಕ್ಟ್ರು.
ಹ್ಞೂ
ಇದು ಬಂದ್ಬಿಟ್ಟು ಜಿಬ್ಬ ಪೈಜಾಮ್, ಒಂದು ಕೋಟೂ ಇದೆ, ಮೋದಿ ಕ್ಯಾರೆಕ್ಟ್ರೂ ಮಾಡಿಸಿದ್ದೀವಿ ಅವಳಿಗೆ.
ಅಂದ್ರೆ ರಾಜಕಾರಣಿನೂ ಆಗ್ತಾಳೆ, ಈ ಕಡೆ ಮಿಲ್ಟ್ರಿ ಪರ್ಸನ್ನು ಆಗ್ತಾಳೆ, ಈ ಕಡೆ ಸಂಗೊಳ್ಳಿ ರಾಯಣ್ಣನೂ ಆಗ್ತಾಳೆ.
ಹಾಂ, ಅದಕ್ಕೆ ಅದಕ್ಕೇ ನನ್ಗೆ ಅವಳು ಅವಳಿಗೋಸ್ಕರನೇ ನಾನು ಸ್ಪೆಷಲ್ಲಾಗಿ ಲೈಕ್ ಈ ಡಾಲ್ನ ತರಿಸಿರೋದು, ಎಲ್ಲ ಕ್ಯಾರೆಕ್ಟ್ರೂ ಇದಾಗಬೇಕು ಅಂತ. ಇದು ಕೋಟು
ಓಕೆ, ಮೋದಿಗೆ.
ಮೋದಿ
ಸೂಪರ್.
ಮೋದಿಗಿರಲಿ ಅಂತ ಹೇಳ್ಬಿಟ್ಟು. ಇದು ಲಂಗ ದಾವಣಿ, ಇದು ಹೊಲ್ಸಿರೋದು.
ಎಷ್ಟಾಯಿತು ಹೊಸದಕ್ಕೆಲ್ಲ?
ಹಾಂ, ಅದು ನಮ್ಗೆ ಗೊತ್ತು ಗೊತ್ತಿರೋರು ಇದ್ದಾರೆ ಅವರು, ಲೈಕ್ ನನ್ನ ಡ್ರೆಸ್ಸನ್ನು ಹೊಲಿತಾರೆ ಅಂತಾನೆ ಹಂಗೆ ಹೊಲ್ದ್ಬಿಟ್ಟು ಕೊಡ್ತಾರೆ.
ತುಂಬ ಕಷ್ಟ ಆಗುತ್ತಲ್ಲ.
ಇದು ಬಂದ್ಬಿಟ್ಟು ಸ್ವಲ್ಪ ಬಾಯ್ಸು ಸ್ವಲ್ಪ ರಾಕ್ ಆಗಿರಬೇಕು, ರೌಡಿ ಥರ ಇರಬೇಕು ಅಂತ ಬಿಟ್ಟು ಇದು ಜಾಕೆಟ್ ಇರೋಕ್ಕಂತ ತೊಗೊಂಡಿರೋದು.
ಓಹ್, ಅಂದರೆ ರೌಡಿನೂ ಏನು
ಸ್ವಲ್ಪ ಇರಬೇಕಲ್ವ ಹುಡ್ಗನ ಕ್ಯಾರೆಕ್ಟ್ರೂ ಲೈಕ್ ಚೆನ್ನಾಗಿ ಅನಿಸುತ್ತೆ ಅಂತ. ಇದೆಲ್ಲ ನಮ್ಮ ಅವಂತಿಕಾಗೆ ಮನೇಲಿ ಹಾಕೊಂಡಿರೋಕ್ಕಂಥ ಬಟ್ಟೆಗಳು. ಯಾವುದು ಶೋ ಇಲ್ಲ ಅಂತ ಇಲ್ಲ ಅಂದರೆ ಈ ಥರ ಬಟ್ಟೆ ಹಾಕ್ಕೊಂತಾಳೆ ಮನೇಲಿ, daily wear.
ಮನೇಲಿ daily wear
Daily ವೇರ್ದೆಲ್ಲ ಕೆಲಸ ಎಲ್ಲನೂ ಲೈಕ್ ಇದು ಪಂಚೆ.
ಪಂಚೆ ಮದುವೆ ಕರ್ಕೊಂಡು ಹೋಗಕ್ಕ?
ಹ್ಞೂ ಮತ್ತೆ ಕರ್ಕೊಂಡು ಹೋಗೋಕ್ಕಲ್ಲ, ಸುಮ್ಮನೆ ಹಂಗೆ.
ಓಕೆ.
ಇದು ನಂದಿನ್ನೂ ಶರ್ಟ್ ಬಂದಿಲ್ಲ. ಇದು ಇದು ನಂದು ಲೆಹಂಗಾ ಇದೆ. ಆ ಲೆಹಂಗಾದಲ್ಲಿ ಉಳಿದಿರೋಕ್ಕಂಥ ಬಟ್ಟೆಯಲ್ಲಿ ಇದನ್ನು ಹೊಲ್ಸಿರೋದು. ಇವಳಿಗೆ ಲೈಕ್ ಅಜ್ಜಿ ಲುಕ್ಕು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತ.
ಸಖತ್ತಲ್ಲ ಸಖತ್ತಲ್ಲ,
ಗ್ರ್ಯಾಂಡ್ ಇದಕ್ಕೊಂದು ಪಂಚೆ ಆಗ್ಬಿಟ್ಟ ಅಂತೆಲ್ಲ ಅಂದರೆ ಒಂದು ವೇರ್ ಮಾಡಿಬಿಟ್ಟ ಅಂದರೆ ತಾತ ಸೇಮ್ ಲುಕ್ ಬರುತ್ತೆ.
ಅದೇ ಲುಕ್, ಸೇಮ್ ಲುಕ್ ಬರುತ್ತೆ.
ಇದು ನನ್ನ ಡ್ರೆಸ್ ಇನ್ನೂ ಬರೋದಿದೆ, ಇನ್ನೂ ಬಂದಿಲ್ಲ. ಇದೆಲ್ಲ ನಮ್ಮ ಅವಂತಿಕದು ಡೈಲಿ ವೇರ್ಸ್ಗಳು. ಇವಳ್ದೆಲ್ಲನೂ ಲೈಕ್ ಬ್ಯಾಂಡ್ಸ್ಗಳು,
ಮ್ಯಾಚಿಂಗ್ ಮ್ಯಾಚಿಂಗು.
ಮ್ಯಾಚಿಂಗ್ ಮ್ಯಾಚಿಂಗ್ ಯಾವ ಡ್ರೆಸ್ ಬೇಕು ಆ ಡ್ರೆಸ್ಗೆಲ್ಲನೂ ಹೇರ್ ಬ್ಯಾಂಡ್ಸ್ಗಳು, ಕ್ಲಿಪ್ಸ್ಗಳೂ ಇದ್ದಾವೆ ಅವಳದು.
ಹೇರ್ ಉದ್ದ ಇದೆಯಾ?
ಅಲ್ಲಿ ಇಷ್ಟು ಇಲ್ಲಿ ಗಂಟ ಇದೆ ತಾನೆ, ಅದನ್ನು ಕಟ್ಬಿಟ್ಟು ಹಿಂಗೆ ಹಾಕೋದು.
ಆಕ್ಸೆಸರೀಸು ಇದೆಯಲ್ಲ ನನಗೆ ಅವಂತಿಕ ಹಾಗಾದರೆ.
ಎಲ್ಲನೂ ಇದ್ದಾವೆ.
ಓಕೆ.
ಈ ಬ್ಯಾಂಡ್ಸ್ಗಳೂ ಇದ್ದಾವೆ ಅವಳಿಗೆ. ಯಾವ ಡ್ರೆಸ್ ಬೇಕು ಆ ಡ್ರೆಸ್ಗೆಲ್ಲ.
ಓ, ಇದು ವಿಗ್ ರಿಮೂವ್ ಮಾಡಿ. ಓಕೆ,
ಇವಾಗೆಲ್ಲೋ ಬ್ಲ್ಯಾಕ್ ಹಾಕ್ಕೊಂಡಿಲ್ಲ ತಾನೆ, ಅದೇ ಥರ ಇದು. ಅವಳಿಗೆ ಯಾವ ಡ್ರೆಸ್ ಬೇಕು ಆ ಡ್ರೆಸ್ಗೆ.
ಪಿಂಕ್ ಹಾಕಿ.
ಮೀಸೆ ತೆಗೆದ್ಬಿಡಿ. ಅವಳಿಗೆ ಯಾವ ಡ್ರೆಸ್ ಬೇಕು ಆ ಡ್ರೆಸ್ಗೆ.
ಓಕೆ.
ಇದೆಲ್ಲ like colour colour matching matching ಇರೋಕ್ಕಂಥದ್ದು ಅವಳದು.
ಹ್ಮ್ ಹ್ಮ್ ಹ್ಮ್.
ಫುಲ್ ಯಾವ್ಯಾವ ಡ್ರೆಸ್ಗಿದೆ ತಾನೇ ಎಲ್ಲನೂ ಎರಡೆರಡು ಇದ್ದಾವೆ. ಲೈಕ್ ಅವಳಿಗೆ ಇಲ್ಲಿ ಮಾಡಿಬಿಟ್ಟು ಈ ಕೂದಲ ಕಟ್ತಾ ಅಂತೆಲ್ಲ ಅಂದರೆ ಈ ಥರ ಬರುತ್ತೆ ನೋಡಿ. ಆ ಕಡೆ ಒಂದು, ಈ ಕಡೆ ಒಂದು.
ಓಕೆ, ಲೈಕ್ ಬೇಬಿ ಪಾಪು ಥರ.
ಬೇಬಿ ಪಾಪು ಥರ.
ಹ್ಞೂ, ಗರ್ಲ್ ಬೇಬಿ ಥರ.
ಬಟ್ ಒಂದೇ ಒಂದು ಏನು ಖುಷಿ ಅಂತಿಲ್ಲ ಅಂದರೆ ಇವಳಿಗೆ ಯಾವ ಕ್ಯಾರೆಕ್ಟರ್ ಕೊಡ್ತೀವಿ ಆ ಕ್ಯಾರೆಕ್ಟರ್ ತುಂಬ ಸೆಟ್ ಆಗಿಬಿಡುತ್ತೆ.
ನೀವು ಸೆಟ್ ಮಾಡ್ತೀರಲ್ಲ ನಿಮ್ಮದು. <laughs>
<laughs> ಈ ಥರ ಅದು ಅವಳಿಗೆ ಎರಡು ಕಲರ್ ಕಲರ್ ಇರಬೇಕು. ಇವತ್ತು ಯಾವುದಾದ್ರೂ ಒಂದು ಡ್ರೆಸ್ ಹಾಕಿದಾಳೆ ಅಂತೆಲ್ಲ ಅಂದರೆ ಆ ಡ್ರೆಸ್ಗೆ ಮ್ಯಾಚಿಂಗ್ ಆಗಿರೋಕ್ಕಂಥದ್ದು ಅದು.
ಓಕೆ, ನೈಸ್ ಅಲ್ಲ.
ಹ್ಞೂ
ಹಂಗಾರೆ ಇದಕ್ಕೇನೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿದ್ದೀರಾ ನೀವು.
ತುಂಬ ಅಂದರೆ ತುಂಬ. ಇದೆಲ್ಲ ನಮ್ಮ ಅವಂತಿಕಾಗ ಮನೇಲಿ ಹಾಕೊಳ್ಳೋಕ್ಕಂಥ ಬಟ್ಟೆಗಳು ಜಾಸ್ತಿ ಇದ್ದಾವೆ, ಮನೆಯಲ್ಲೇ ಇರ್ತಾಳ್ತಾನೆ. ಇದು ನೈಟ್ ಡ್ರೆಸ್ಸು ನಮ್ಮ ಅವಂತಿಕದು <laughs> ನೈಟ್ ಡ್ರೆಸ್ಸು.
ಓಕೆ. ಎಷ್ಟು ಕ್ರೇಜಿ ಆಗಿದ್ದೀರಾ ಜಾನು ನೀವು, ಸಿಕ್ಕಾಪಟ್ಟೆ ಕ್ರೇಜಿ ಇದ್ದೀರಾ.
ತುಂಬ ತುಂಬ ಅವಳ ವಿಷಯದಲ್ಲಿ ಅಂತಿಲ್ಲ ಅಂದರೂ ತುಂಬ ಕ್ರೇಜಿ ನಾನು.
ಓಕೆ.
ಇದೆಲ್ಲ ನೋಡಿ ಮನೇಲಿ ಎಲ್ಲಾದರೂ ಸುಮ್ಮನೆ ಕುತ್ಕೊಂಡಾಗ ಹಾಕೊಳ್ಳೋವಾಗ ಅದೆಲ್ಲನೂ ಹಾಕೊಳ್ಳೋವಾಗ ಇವಳ್ದು ಕೆಲವೊಂದು ವೀಡಿಯೋಸ್ ನೋಡಿ ನೀವು ಯೂಟ್ಯೂಬಲ್ಲಿ ಎಲ್ಲನೂ ಇದೆ, ನಗ್ತೀರಾ ನೀವು. ಲೈಕ್ ನಾನು ಅವಳು ಫನ್ ಮಾಡಿರೋಕ್ಕಂಥದ್ದು ವೀಡಿಯೋ.
ಹ್ಮ್ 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 ಹ್ಮ್.
ಹ್ಞೂ ಸುಮ್ಮನೆ ಕುತ್ಕೊಂಡಾಗ ಲೈಕ್ ನನಗೆ ಏನಾದರೂ ಬೇಜಾರಾಯಿತು ಅಂತಿಲ್ಲ ಅಂದರೆ ಇಲ್ಲಿ ಬಾಲ್ಕನಿ ನಿಂತ್ಕೊಂಡ್ಬಿಟ್ಟು ನಾನು ಅವಳು ಮಾತಾಡ್ತಾ ಇರ್ತೀವಿ. ಅವಳೊಂದು ಮಾತಾಡೋದು, ನಾನೊಂದು ಮಾತಾಡೋದು, ಇವತ್ತೇನು ಮಾಡ್ತಾಯಿದ್ದೆ, ಏನು ಮಾಡಿದೆ, ಎಲ್ಲಿಗೆ ಹೋಗಿದ್ದೆ ಅಂತ ಬಿಟ್ಟು ಹೇಳಿದಾಗ ಇವಳಿಗೆ ಏನಾದರೂ ಹೇಳ್ಬೇಕು ಅಂತ ಅಂದರೆ ಈ ಬಟ್ಟೆ ನೀನು ಎಷ್ಟು ತೊಗೊಂಡಿದ್ಯಾ ಅವಂತಿಕ, ಎಷ್ಟು ಕಾಸ್ಟ್ಲಿ ಇದೆ ಅಲ್ವಾ ಈ ಬಟ್ಟೆ, ಎಷ್ಟಿರ್ಬೋದು ಅಂತಿಲ್ಲ ಅಂದರೆ ಅವಳು ಹೇಳೋದು ಟೆನ್ ಲ್ಯಾಕ್ ಇದೆ ಈ ಬಟ್ಟೆ ಅಂತ.
ಹ್ಮ್.
ಓ ಟೆನ್ ಲ್ಯಾಕಾ, ಯಾರು ಕೊಡ್ತಾರೆ? ಯಾರು ಕೊಡಲ್ಲ, ನಾನು ಕೊಡ್ತೀನಿ ಅಂತ.
ಹ್ಮ್ ಹ್ಮ್.
ಅವ್ರು ಯಾರು ಕೊಡಲ್ಲ, ನಾನೇ ಕೊಡೋದು ಅಂತ.
ಓಕೆ.
ಇದು ಅವಳದು ನ್ಯಾಪ್ಕಿನ್ಸ್.
ಅದು ಸಿಕ್ಕಾಪಟ್ಟೆ ಕ್ರೇಜಿ ಇದ್ದೀರಾ ಅಂತ ಹೇಳಿದ್ರಿ. ಎಲ್ಲಿ ಮಲಗ್ಸೋದು?
ಅವಂತಿಕನ ಬೆಡ್ ಇದೆ ಅವಂತಿಕದ್ದು, ಇದು ಬೆಡ್ ಮೇಲೆ ಮಲಗಿಸ್ಬಿಟ್ಟು ಒಂದು ಚಾಪೆ ಗೀಪೆ ಎಲ್ಲನೂ ರೆಡಿ ಮಾಡ್ತಾರೆ.
ಓಕೆ, ಹಂಗೆ ಸೈಲೆಂಟಾಗಿ ಇದು ಗೊಂಬೆ ಅಂತ ಹಂಗೆ ಸ ಈ ಕಡೆ ಎಲ್ಲೋ ಇಡೋ ಆ ಥರ ಚಾನ್ಸೇ ಇಲ್ಲ.
ಇಲ್ಲ ಇಲ್ಲ, ನನ್ನ ನಾನು ನಾನೇನಾದರೂ ಇಟ್ಟ ಅಂತ ಹೇಳಿದ್ರು ಲೈಕ್ ನಮ್ಮ ಮನೇಲಿ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ, ತುಂಬ ಜನ ಬರ್ತಾ ಇರ್ತಾರೆ ಫ್ರೆಂಡ್ಸ್ ಎಲ್ಲ.
ನೋಡಿದ್ರೆ ಗೊತ್ತಾಗ್ತಾ ಇದೆಯಲ್ಲ.
ಅದು ಏನು ಆ ಪಾಪುಗೆ ಹಂಗೆ ಇಟ್ಬಿಟ್ಟಿದ್ಯಾ, ರೆಸ್ಪೆಕ್ಟೇ ಇಲ್ವಾ ಆ ಪಾಪುಗೆ ಅಂತ ಬಿಟ್ಟು ನನಗೆ ಬೈತಾರೆ.
ಹ್ಮ್. ಹ್ಮ್.
ಅಯ್ಯೋ ಆ ಪಾಪುಗೆ ಚಳಿ ಆಗ್ತಾ ಇದೆ ಅಲ್ವಾ ಅಂತ ಬಿಟ್ಟು, ಅವಳ ಟೋಪಿನೂ ಇದೆ, ಅವಳು ಚಳಿ ಆಗಬಾರ್ದು ಅಂತ ಬಿಟ್ಟು ನಮ್ಮ ಅಣ್ಣ ಲೈಕ್ ಎಲ್ಲೋ ಇಟ್ಟಿದ್ದಾನೆ.
ಹ್ಮ್.
ಇದೆಲ್ಲ ನೈಟ್ ಡ್ರೆಸ್ಗಳು.
ಓಕೆ.
ಬಟ್ ಯಾಕೆ ಆ ಥರ ನಾವು ಅದನ್ನು ಮಾಡ್ತೀವಿ ಅಂತ ಬಿಟ್ಟು ಹೇಳ್ದ ಅಂದರೆ ಲೈಕ್ ನಮಗೆ ಅದು ಜೀವ ಇದೆ ಅಂತ ಬಿಟ್ಟು ನಮ್ಗೆ ಗೊತ್ತಾಯಿತು ಅಂತ ಹೇಳ್ದ ಅಂದರೆ ನಾವು ಯಾವುದಾದ್ರೂ ಒಂದು ಶೋಗಾಗಲಿ ಏನಾದರೂ ಮಾಡೋಕ್ಕಾಗಲಿ ನಮ್ಗೆ ತುಂಬ ಈಸಿ ಆಗಿಬಿಡುತ್ತೆ.
ಹ್ಮ್.
ಲೈಕ್ ನನ್ಗೆ ಅದು ತೋರಿಸ್ಬೇಕು, ನಾನು ಬೇರೆಯವ್ರಿಗೂ ತೋರಿಸ್ಬೇಕು ಇದೊಂದು ಜೀವ ಅಂತ. ಆವಾಗಲೇ ಅವ್ರು ಎಕ್ಸೆಪ್ಟ್ ಮಾಡ್ಕೊಳ್ಳೋದು. ಇಲ್ಲ ಬಿಡು ಇದೊಂದು ಗೊಂಬೆ ಅಂತ ಬಿಟ್ಟು ನಾನೇ ಏನಾದರೂ ಕೇರ್ಲೆಸ್ ಮಾಡ್ದೆ ಅಂತ ಹೇಳ್ದ ಅಂದರೆ ಅವರು ಹಂಗೆ ಅನ್ಕೋತಾರೆ, ಓ ಇದು ಜಸ್ಟ್ ಒಂದು ಡಾಲ್ ಇರ್ಬೋದು ಬಿಡು ಅಂತ ಬಿಟ್ಟು ಅದು ಮಾಡ್ತಾರೆ. ಲೈಕ್ ನಾನು ಇವಾಗ ಟಚ್ ಮಾಡ್ತೀನಿ ತಾನೆ, ಹೊರ್ಗಡೆ ಯಾರಾದರೂ ಒಂಚೂರು ಹಿಂಗೆ ಟಚ್ ಮಾಡಿದ್ರು ಅಂತ ಹೇಳಿದ್ರೆ ನಾನು ಸುಮ್ಮನೆ ಇದ್ರು ಸಮೇತಿಗೆ ಲೈಕ್ ನನ್ನ ಫ್ರೆಂಡ್ಸ್ ಎಲ್ಲನೂ ಅದಕ್ಕೆಲ್ಲ ಹಂಗೆಲ್ಲ ಹೊಡಿಬಾರ್ದು, ಅದು ಪಾಪು ಅಲ್ವಾ, ಅದಕ್ಕೆ ನೋವು ಆಗಲ್ವಾ ಅಂತ ಬಿಟ್ಟು.
ಅಂದರೆ ಎಷ್ಟು ಪೇರ್ ಇರ್ಬೋದು ಅಂದಾಜು ಮಾಡಿದ್ರಾ ನಿಮ್ಮದು ಅವ್ರದ್ದು? ಒಂದು ಮೋರ್ ದ್ಯಾನ್ ಒಂದು ತರ್ಟಿ ಪೇರ್ ಇದೆಯಾ?
ಯಾವುದು ಡ್ರೆಸ್ಗಳ? ಹಾಂ ಇದೆ ಅನಿಸುತ್ತೆ, ಮೂವತ್ತಿದೆ.
ಮೂವತ್ತು ನಿಮ್ಮದು ಅವ್ರದ್ದು ಸೇರಿ.
ಹಾಂ, ಅವಳದೇ ಜಾಸ್ತಿ ಬಟ್ಟೆಗಳಿದ್ದಾವೆ, ಇನ್ನೂ ತುಂಬ ಇದ್ದಾವೆ ಅವಳದು ವಿಕ್ಸು, ಅವಳ ಥಿಂಗ್ಸು, ಲೈಕ್ ವಾಚು ವಾಚ್ಸ್ ಇದೆ ಅವಳದು, ಅವಳದೇ ಆಗಿರಕ್ಕಂಥ ಸರಗಳಿದ್ದಾವೆ, ಲೈಕ್ ಜುಮ್ಕಿಗಳೂ ಇದ್ದಾವೆ.
ಓಕೆ, ಸೂಪರ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.